ಬಾಗೇಪಲ್ಲಿ ಪಟ್ಟಣದ S B I bank, Canara bank, Giriya showroom, Nandagokula hotel, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಅರುಣ್ ಅಡ್ಡಾ ಸೇರಿದಂತೆ ಇತರೆ ವಾಣಿಜ್ಯ ಕೇಂದ್ರಗಳಿಗೆ ವಿದ್ಯಾರ್ಥಿಗಳು ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಗಣಿತ ಶಿಕ್ಷಕ ಜಿವಿ ಚಂದ್ರಶೇಖರ್ ಮಾತನಾಡಿ, ಶಿಕ್ಷಣದಲ್ಲಿ ದಿನನಿತ್ಯದ ಗಣಿತ ವಿಷಯದಲ್ಲಿ ಬರುವ ಪಾಠಗಳನ್ನು ಪ್ರಾಯೋಗಿಕವಾಗಿ ಮಕ್ಕಳು ಗಣಿತದ ಬಗ್ಗೆ ಮಾಹಿತಿ ಮತ್ತು ಜ್ಞಾನ ಪಡೆಯಲು ವಾಣಿಜ್ಯ ಕೇಂದ್ರಗಳಿಗೆ ಇಂದು ಭೇಟಿ ನೀಡಿ ಪ್ರತ್ಯೇಕವಾಗಿ ರಿಯಾಯಿತಿ, ಮಾರುವ ಬೆಲೆ, ಕೊಳ್ಳುವ ಬೆಲೆ, ಲಾಭ, ನಷ್ಟ, ಬ್ಯಾಂಕಿಂಗ್ ವ್ಯವಹಾರ, ವಿವಿಧ ಸೌಲಭ್ಯಗಳ ಬಗ್ಗೆ ತಿಳಿದುಕೊಂಡರು ಎಂದರು.
ವಾಷಿಂಗ್ ಮಿಷಿನ್ ಹತ್ರ ಫ್ರಂಟ್ ಲೋಡ್ ಅಂದ್ರೆ ಫ್ರಂಟಲ್ಲಿ ಬಟ್ಟೆ ಹಾಕೋದು, ಟಾಪ್ ಲೋಡ್ ಅಂದ್ರೆ ಮೇಲೆ ಬಟ್ಟೆ ಹಾಕೋದು. ಅದು ಇಲ್ಲಿ ಇಲ್ಲಿದೆ ನೋಡಿ, ಅದು ಟಾಪ್ ಲೋಡ್, ಅದು ಮೇಲೆ ಬಟ್ಟೆಗಳು ಹಾಕೋದು. ಇದು ವೆಯ್ಟ್, ಬಟ್ಟೆಗಳು ತೂಕದ ಮೇಲೆ ಇರುತ್ತೆ ಲೆಕ್ಕ. ಇದು ಎಷ್ಟು K G? Six point five six point five K G ಇದೆ. ಆರೂವರೆ ಕೆ ಜಿ ಬಟ್ಟೆಗಳು ಇದ್ರಲ್ಲಿ ಹಾಕ್ಬೋದು. ಇಲ್ಲಿ ಪ್ರೋಗ್ರಾಮ್ಸ್ ಇರುತ್ತೆ, ಒಂದು ಹನ್ನೆರಡರಿಂದ ಹದಿನೈದು ಪ್ರೋಗ್ರಾಮ್ಸ್.
ಯಾವ್ಯಾವ ಬಟ್ಟೆ ಹಾಕ್ತಾರೆ ಏನೇನು ಅಂತ ಅದು ಫಿಕ್ಸ್.
ಬಿಸಿನೀರಿಗೆ ಇಲ್ಲ ಕಾಟನ್ನ ಇಲ್ಲ ಫ್ಯಾಬ್ರಿಕ್ಸಾ ಇಲ್ಲ ಸ್ಪೀಡಾ ಫಾಸ್ಟಾ ಕಮ್ಮಿ ಈ ಥರ ಎಲ್ಲ ಇರುತ್ತೆ. ಅದನ್ನು ಪ್ರೆಸ್ ಮಾಡಿದ್ರೆ ಅಷ್ಟು ಟೈಮಲ್ಲಿ ಅದೇನಾಗುತ್ತೆ, ಆಟೋಮೆಟಿಕ್ಕಾಗಿ ವಾಶ್ ಮಾಡುತ್ತೆ. ಇನ್ಪುಟ್ ಔಟ್ಪುಟ್ ಇರುತ್ತೆ, ನೀರು ಬರೋದು ನೀರು ಹೋಗೋದು.
ವಿದ್ಯಾರ್ಥಿಗಳಿಗೆ ಪ್ರಾಯೋಗಿಕವಾಗಿ ಇವೆಲ್ಲದರ ಬಗ್ಗೆ ಅರಿವು ಮೂಡಿಸಲಾಯಿತು. ಪ್ರತಿ ವಾಣಿಜ್ಯ ಕೇಂದ್ರದಲ್ಲಿ ವ್ಯವಸ್ಥಾಪಕರು ಹಾಗೂ ಅಂಗಡಿ ಮಾಲೀಕರು ಮಾಹಿತಿ ನೀಡಿ ಮಕ್ಕಳಿಗೆ ವ್ಯವಹಾರ, ವ್ಯಾಪಾರದ ಬಗ್ಗೆ ಅರಿವು ಮೂಡಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಆಂಗ್ಲ ಭಾಷೆ ಶಿಕ್ಷಕ ಕೆಬಿ ಆಂಜನೇಯ ರೆಡ್ಡಿ ಹಾಗೂ ಶಾಲಾ ಮಕ್ಕಳು ಹಾಜರಿದ್ದರು. Ganesh R, C T V news, Bagepalli.